ನಮ್ಮ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸಂಪ್ರದಾಯವು ಪ್ರಾಚೀನ ಕಾಲದಿಂದಲೂ ವಸುಧೈವ ಕುಟುಂಬ ತತ್ವ ಮತ್ತು ಧ್ಯಾನದ ಮೇಲೆ ಕೇಂದ್ರೀಕರಿಸುತ್ತಿದೆ. ವಿಶ್ವ ಸಹೋದರತ್ವ, ವಿಶ್ವಶಾಂತಿ, ಸಮಾನತೆ ಮತ್ತು ಸಾಮರಸ್ಯವನ್ನ ಕಲಿಸುತ್ತಿದೆ. ಈ ಕುರಿತು ಮಕ್ಕಳಲ್ಲಿ ಅರಿವು ಮೂಡಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಕರ್ನಾಟಕದ ಗೌರವಾನ್ವಿತ ರಾಜ್ಯಪಾಲ ಶ್ರೀ ಥಾವರ್ ಚಂದ್ರ ಗೆಹ್ಲೋಟ್ ಅವರು ಹೇಳಿದ್ದಾರೆ. ತಾಲೂಕಿನ ಕುರುಬನ ಕುರುಬೂರಿನ ನವೋದಯ ಎಜುಕೇಷನ್ ಟ್ರಸ್ಟ್ನ ಕಾಲೇಜಿನಲ್ಲಿ ನಡೆದ ಪದವಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದ್ದಾರೆ. ಪ್ರಾಚೀನ ಕಾಲದಿಂದಲೂ ಭಾರತವು ಜ್ಞಾನ, ವಿಜ್ಞಾನ ಮತ್ತು ಶಿಕ್ಷಣ ಕ್ಷೇತ್ರದ ಅಗ್ರಸ್ಥಾನದಲ್ಲಿದೆ. ನಮ್ಮ ಪ್ರಾಚೀನ ಶಿಕ್ಷಣ ವ್ಯವಸ್ಥೆಯು ವ್ಯಕ್ತಿಯ ಸರ್ವತೋಮುಖ ಅಭಿವೃದ್ಧಿಯ ಮೇಲೆ ಕೇಂದ್ರೀಕೃತವಾಗಿತ್ತು. ಅದಕ್ಕಾಗಿಯೇ ನಾವು ವಿಶ್ವ ನಾಯಕರೆಂದು ಪರಿಗಣಿಸಲ್ಪಟ್ಟಿದ್ದೇವೆ ಮತ್ತು ನಮ್ಮ ಆರ್ಥಿಕತೆಯು ಪ್ರಬಲವಾಗಿದೆ. ಆದ್ದರಿಂದ ದೇಶವನ್ನ ಚಿನ್ನದ ಹಕ್ಕಿ ಎಂದು ಕರೆಯಲಾಗುತ್ತಿದೆ. ಜೀವನದ ಯಶಸ್ಸಿನಲ್ಲಿ ಶಿಕ್ಷಣವು ದೊಡ್ಡ ಪಾತ್ರವನ್ನ ವಹಿಸುತ್ತಿದೆ. ಶಿಕ್ಷಣ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಉಪಯುಕ್ತವಾಗಿದೆ. ಒಬ್ಬ ವ್ಯಕ್ತಿಯು ಶಿಕ್ಷಣ ಪಡೆದಾಗ ಅದನ್ನ ಸುರಿ ಸುರಿಸ್ತಾ ಸುಸ್ಥಿರ ಅಭಿವೃದ್ಧಿ ಉತ್ತಮವಾಗಿರುತ್ತದೆ. ಶಿಕ್ಷಣವು ನಮಗೆ ಆಲೋಚನೆಯನ್ನ ವ್ಯಕ್ತಪಡಿಸುವ ಸಾಮರ್ಥ್ಯವನ್ನ ಒದಗಿಸುತ್ತದೆ ಅಂತ ತಿಳಿಸಿದ್ದಾರೆ. ಯುವಕರ ದೇಶದ ಅಭಿವೃದ್ಧಿಗಾಗಿ ಸಕ್ರಿಯವಾಗಿ ಕೊಡುಗೆ ನೀಡಬೇಕೆಂದು ನಿರೀಕ್ಷಿಸಲಾಗಿದೆ. ಸ್ವಾತಂತ್ರ್ಯದ ನಂತರ ದೇಶವು ಎಲ್ಲಾ ಕ್ಷೇತ್ರಗಳಲ್ಲಿ ಅಭೂತಪೂರ್ವ ಪ್ರಗತಿಯನ್ನ ಸಾಧಿಸಿದೆ ಮತ್ತು ದೇಶದ ಆರ್ಥಿಕತೆಯು ಪ್ರಬಲವಾಗಿದೆ. ಇಂದು ನಮ್ಮ ಆರ್ಥಿಕತೆಯು ವಿಶ್ವದ ಐದನೇ ಅತಿದೊಡ್ಡ ಆರ್ಥಿಕತೆಯಾಗಿದೆ. ದೇಶವನ್ನ ಮತ್ತಷ್ಟು ಬಲಪಡಿಸುವ ಮೂಲಕ ವಿಶ್ವದ ಅತಿದೊಡ್ಡ ಆರ್ಥಿಕತೆಯನ್ನ ಮಾಡಲು ನಿರ್ಧರಿಸಲಾಗಿದೆ. ದೇಶವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡುವಲ್ಲಿ ಪರಿಸರ ಸಂರಕ್ಷಣೆ ಮತ್ತು ಪ್ರಾಚೀರದಲ್ಲಿ ಪ್ರಚಾರದಲ್ಲಿ ನಿಮ್ಮ ಪಾತ್ರ ಮತ್ತು ಭಾಗವಹಿಸುವಿಕೆಯ ಪ್ರಮುಖವಾಗಿರುತ್ತದೆ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ P S Ravindra, C E O Prakash G T Nithali, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇನ್ನು ಕಾರ್ಯಕ್ರಮದಲ್ಲಿ ಗಣ್ಯರು ಉಪಸ್ಥಿತರಿದ್ದರು.
ನಾನು ನಿಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. मुझे यह जानकर प्रसन्नता होती है कि चिकबल्लापुर जिले के कुरुबूर गांव में जन्मे समाज सेवी, सरल व्यक्तित्व के धनी, कृषि विशेषज्ञ श्री के सी शंकर गौड़ा जी द्वारा उन्नीस सौ सत्तासी में ग्रामीण किसानों और मजदूरों के बच्चों की शिक्षा के उद्देश्य से नवोदय विद्यालय संस्था की स्थापना की।
स्थापना के समय से ही ये संस्था श्री केसी शंकर गौड़ा जी के मार्गदर्शन में और पुष्पा जी की देखरेख में लोकतांत्रिक समाज में सक्रिय, स्वतंत्र सोच और सामाजिक रूप से जिम्मेदार नागरिक बनाने के लिए शिक्षा देने हेतु शिक्षित करने के साथ साथ छात्रों में बौद्धिक, नैतिक, शारीरिक, सामाजिक और भावनात्मक क्षमता विकसित करने का कार्य कर रही है। प्रसन्नता का विषय है कि शत प्रतिशत उत्कृष्ट परीक्षा परिणाम, श्रेष्ठ गतिविधियों के कारण इस संस्था की गणना श्रेष्ठ संस्थानों में होती है। संस्था के द्वारा शिक्षा के क्षेत्र प्रशंसनीय कार्य एवं प्रयासों के लिए मैं।
के लिए हिंदी में थोड़ा अभी सीख रही हूँ। मेरा स्कूल का Hindi master Chand Pasha sir, please sir, ಹಿಂದಿಯಲ್ಲಿ ಏನು ಮಿಸ್ಟೇಕ್ ಇದ್ರೆ ತರ್ಟಿ ಫೈವ್ ಆದ್ರೂ ಕೊಟ್ಟು ಪಾಸ್ ಮಾಡ್ತೀನಿ ಸರ್, ಪ್ಲೀಸ್. बात बोलूंगी मैं अभी जस्ट पूछता हूँ, आप इधर है, मैं अभी आपको thank you so much मेरा स्कूल का आने के लिए, हमारा स्कूल का आने के लिए, गांव का स्कूल का आने के लिए। मैं थोड़ा हिंदी रात कल रात भी थोड़ा एक हिंदी मूवी देखी है सर, हिंदी में थोड़ा मिस्टेक है तो हिंदी मूवी सलमान खान का मूवी देखने के बाद इधर हिंदी में बात करती हूँ थोड़ा थोड़ा। बहुत खुश है सर आप इधर आने का। मेरे का ये स्कूल है ना, ये स्कूल नहीं है सर।
ಬಂದಿದ್ದಾರೆ ಅಂತಂದ್ರೆ ನಾವೆಲ್ಲ ಯೋಚನೆ ಮಾಡಬೇಕು. ಯಾಕೆಂತಂದ್ರೆ ಗವರ್ನರ್ ಅವರು ಯೂನಿವರ್ಸಿಟಿ ನಲ್ಲಿ ನಡೀತಕ್ಕಂಥ ಕಾನ್ವೊಕೇಶನ್ ನಲ್ಲಿ ಗ್ರಾಜುಯೇಷನ್ ಡಿಕ್ಲೇರ್ ಮಾಡ್ತಕ್ಕಂಥ ಅಧಿಕಾರವನ್ನು ಇವತ್ತು ನಮ್ಮ ಈ ಒಂದು ಹಳ್ಳಿನಲ್ಲಿ ಬಂದು ಅದರಲ್ಲಿ ಬರಬೇಕಾದ್ರೆ ಒಂದು ಕಾರಣ ಇದೆ. ನಮ್ಮ ಗುರುಗಳಾದ ಬಸವರಾಜ್ ಹೊರಟ್ಟಿರವರು, ಈ present chairman of the Upper house ಇದ್ದರು. ನಾವೆಲ್ಲ ಜೊತೆಯಲ್ಲಿ ಹೋಗಿ ಗವರ್ನರ್ಗೆ ತಾವು ನಾನು ಹೋಗಿದ್ದೆ ಆ ಒಂದು ಶಾಲೆಗೆ, ನೀವು ಸಹ ಹೋಗಿ ಬನ್ನಿ, ನಂತರ ನನಗೆ ತಿಳಿಸಿ ಅಂತ ಹೇಳ್ಬಿಟ್ಟು ಬಸವರಾಜ ಹೊರಟ್ಟಿ ಅವರು ಹೇಳಿದ್ರು. ಯಾಕೆಂತಂದ್ರೆ ಈ ಒಂದು ಸಣ್ಣ ಹಳ್ಳಿಗೆ ಅವ್ರು ಬರಬೇಕಾದ್ರೆ ಅಷ್ಟು ಸುಲಭ ಅಲ್ಲ, ಯಾರಾದರೂ ಒಬ್ಬರ ಕಾರಣ ಬೇಕಾಗ್ತದೆ. ಆ ಕಾರಣಕ್ಕೆ ಬಸವರಾಜ ಹೊರಟ್ಟಿ ಅವರು.
ಇದಾಗಿತ್ತು ಈ ಕ್ಷಣದ.